ಈ 5 ಕೆಲಸಗಳಲ್ಲಿ ಒಂದನ್ನ ಮಾಡಿದ್ರೆ ಖಂಡಿತ ದೇವರ ಆಶೀರ್ವಾದ ಸಿಗುತ್ತೆ. ಹೌದು, ಆಧುನೀಕರಣದಿಂದಾಗಿ ಜನರು ಆಧುನಿಕ ಜೀವನ ಶೈಲಿಯನ್ನ ಅನುಸರಿಸೋದ್ರತ್ತ ಹೆಚ್ಚು ಗಮನ ಹರಿಸ್ತಿದ್ದಾರೆ. ಧರ್ಮದ ಮೇಲಿನ ನಂಬಿಕೆ, ಭಕ್ತಿ, ಪ್ರೀತಿ ಅನ್ನುವಂಥದ್ದು ಕಡಿಮೆಯಾಗ್ತಿರೋದನ್ನ ನಾವು ಗಮನಿಸಬಹುದು. ಆದರೆ ಧರ್ಮ ದೇವರಿಲ್ಲದೆ ಏನೂ ಇಲ್ಲವೆಂಬುದು ಅನೇಕರಿಗೆ ತಿಳಿದೇ ಇಲ್ಲ. ದೇವರ ಆಶೀರ್ವಾದವನ್ನ ಪಡೆದುಕೊಳ್ಳಲು ನೀವು ಬಯಸಿದ್ರೆ ಕೆಲವೊಂದು ಆಚರಣೆಗಳನ್ನ ಅನುಸರಿಸೋದು ಉತ್ತಮ. ಹೌದು, ಪ್ರತಿನಿತ್ಯ ನಾವು ಈ ಆಚರಣೆಗಳನ್ನ ಅನುಸರಿಸುವ ಮೂಲಕ ಧನಾತ್ಮಕತೆಯನ್ನ ಆಕರ್ಷಿಸಬಹುದು ಅಥವಾ ದೇವರ ಆಶೀರ್ವಾದವನ್ನ ಪಡೆದುಕೊಳ್ಳಬಹುದು. ಅಂತಹ ಆಚರಣೆಗಳ ಕುರಿತು ನಾವಿಲ್ಲಿ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಜ್ಯೋತಿಷ್ಯ, ದೇವರು, ಗುರು ಹಿರಿಯರ ಆಚಾರ ವಿಚಾರ ಹಾಗೂ ಧರ್ಮ ಗ್ರಂಥಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಆ ಭಗವಂತನ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ ಅಂತ ಓಂ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಆ ವಾಸುದೇವನ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ತೊಂದರೆಗಳು ಹತ್ತಿರವೂ ಸುಳಿಯಲ್ಲ. ಹೌದು, ಮೊದಲನೆಯದಾಗಿ ಹಿಂದೂ ಧರ್ಮದಲ್ಲಿ ಜಪಮಾಲೆಯ ಬಳಕೆ ತುಂಬಾನೇ ಹೆಚ್ಚಾಗಿದೆ. ಜಪಮಾಲೆಯನ್ನ ಹಿಡಿದು ಮಂತ್ರಗಳನ್ನ ಪಠಿಸಲಾಗ್ತಿದೆ, ಧ್ಯಾನವನ್ನ ಮಾಡಲಾಗ್ತಿದೆ. ಜಪಮಾಲೆಯನ್ನ ಯಾರು ಬೇಕಾದ್ರೂ ಎಲ್ಲಿಯಾದ್ರೂ ಕುಳಿತು ಅಥವಾ ನಿಂತ್ಕೊಂಡು ಪಠಿಸಬಹುದು. ಜಪಮಾಲೆಯನ್ನ ಹಿಡಿದು ಮಣಿಗಳನ್ನ ಎಣಿಸೋದ್ರಿಂದ ನಿಮ್ಮ ಏಕಾಗ್ರತೆ ಮಟ್ಟವು ವೃದ್ಧಿಯಾಗತ್ತೆ. ಮನಸ್ಸಿನಲ್ಲಿ ಅಡೆತಡೆಗಳು ನಿವಾರಣೆಯಾಗ್ತವೆ. ನಿಮ್ಮ ಇಷ್ಟ ದೇವರೊಂದಿಗೆ ಸಂಪರ್ಕವನ್ನ ಸಾಧಿಸಲು ಇದು ಸಹಾಯ ಮಾಡ್ತದೆ. ಹಾಗಾಗಿ ಸಂಜೆ ಅಥವಾ ಬೆಳಗಿನ ಸಮಯದಲ್ಲಿ ಜಪಮಾಲೆಯನ್ನ ನೀವು ಹಿಡಿದು ಇಷ್ಟ ದೇವರನ್ನ ನೆನೆದ್ರೆ ಆ ದೇವರ ಆಶೀರ್ವಾದ ಬೇಗ ಸಿಗ್ತದೆ. ಇನ್ನು ಹಿಂದೂ ಧರ್ಮದಲ್ಲಿ thilaka ಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ನಾವು ನಮ್ಮ ಸುತ್ತಮುತ್ತ thilaka ವನ್ನ ಇಟ್ಕೊಂಡು ವ್ಯಕ್ತಿಯನ್ನ ನೋಡಿದ ತಕ್ಷಣ ಹೇಳಬಹುದು ಈತ ಯಾವ ಧರ್ಮದವನು ಎಂದು. ತಿಲಕವು ಧರ್ಮದ ಸಂಕೇತವಾಗಿದೆ. thilaka ವನ್ನ ನಮ್ಮ ಹುಬ್ಬುಗಳ ಮಧ್ಯಭಾಗದಲ್ಲಿ ಇಡಲಾಗುತ್ತೆ. ಈ ಹುಬ್ಬುಗಳ ಮಧ್ಯಭಾಗವನ್ನ ಆಜ್ಞಾ ಚಕ್ರವೆಂದು ಕರೆಯಲಾಗ್ತದೆ. ಈ ಕೇಂದ್ರ ಬಿಂದುವು ದೈಹಿಕ ಮತ್ತು ಆಧ್ಯಾತ್ಮಿಕ ಗುಣಗಳನ್ನ ಸ್ಥಿರಗೊಳಿಸುತ್ತದೆ ಹಾಗೂ ಒಟ್ಟಾರೆಯಾಗಿ ವ್ಯಕ್ತಿಯ ಮನಸ್ಸು ಮತ್ತು ದೇಹದಲ್ಲಿ ಏಕಾಗ್ರತೆಯನ್ನ ಸೃಷ್ಟಿಸ್ತದೆ, ಅಂದ್ರೆ ಏಕತೆಯನ್ನ ಸೃಷ್ಟಿಸ್ತದೆ. ಇದರ ಹೊರತಾಗಿ ತಿಲಕವು ಸಕಾರಾತ್ಮಕ ಪ್ರಭಾವವನ್ನು ತೋರಿಸ್ತದೆ ಮತ್ತು ಪ್ರತಿಯಾಗಿ ಆಶೀರ್ವಾದವಾಗಿ ಸಕಾರಾತ್ಮಕತೆಯನ್ನ ಆಕರ್ಷಿಸೋದರ ಜೊತೆಗೆ ದೇವರ ಆಶೀರ್ವಾದವನ್ನ ಸಿಗುವಂತೆ ಮಾಡ್ತದೆ. ಇದಲ್ಲದೆ ಆಧುನಿಕ ದಿನಗಳಲ್ಲಿ ದೇವರ ಆಶೀರ್ವಾದವನ್ನ ಪಡೆದುಕೊಳ್ಳಲು ಇರುವ ಇನ್ನೊಂದು ಸರಳ ಮಾರ್ಗ ಅಂದ್ರೆ ಅದುವೇ ದೇವರ ಮಂತ್ರಗಳನ್ನ, ನಾಮಗಳನ್ನ ಪಠಿಸೋದು, ಭಜನೆ ಕೀರ್ತನೆಗಳನ್ನ ಹಾಡೋದಾಗಿದೆ. ಇದೊಂದು ಭಕ್ತಿಪೂರ್ವಕವಾದ ಆಧ್ಯಾತ್ಮಿಕ ಪಠಣವಾಗಿದೆ. ಕೀರ್ತನೆಯನ್ನ ಅಥವಾ ಭಜನೆಯನ್ನ ನೀವು ಯಾರು ಬೇಕಾದ್ರೂ, ಎಲ್ಲಿ ಬೇಕಾದ್ರೂ, ಯಾವ ಸಮಯದಲ್ಲಿ ಬೇಕಾದ್ರೂ ಹಾಡಬಹುದು. ಭಜನೆ ಕೀರ್ತನೆಗಳನ್ನ ಹಾಡೋದ್ರಿಂದ, ಕೇಳೋದ್ರಿಂದ ಆತ್ಮವು ಧನಾತ್ಮಕ ಶಕ್ತಿಯನ್ನು ಪಡೆದುಕೊಳ್ತದೆ, ಮಾನಸಿಕ ಶಾಂತಿಯನ್ನು ತರ್ತದೆ, ಒತ್ತಡವನ್ನ ಕಡಿಮೆ ಮಾಡಲು ಇದೊಂದು ರಾಮಬಾಣವಾಗಿ ಕೆಲಸ ಮಾಡ್ತದೆ. ಇನ್ನು ನಾವು ತಿನ್ನುವ ಪ್ರತಿಯೊಂದು ಆಹಾರ ಕೂಡ ನಮ್ಮ ದೇಹ, ಮನಸ್ಸು ಮತ್ತು ಆತ್ಮದ ಮೇಲೆ ಅಗಾಧವಾದ ಪರಿಣಾಮವನ್ನು ಬೀರ್ತದೆ. ನಮ್ಮ ಹಿಂದೂ ಶಾಸ್ತ್ರದಲ್ಲಿ, ಧಾರ್ಮಿಕ ಗ್ರಂಥಗಳಲ್ಲಿ ಸೂಚಿಸಲಾದ ಆಹಾರವನ್ನು ಸೇವಿಸೋದ್ರಿಂದ ಆಧ್ಯಾತ್ಮಿಕ ಶಕ್ತಿಯನ್ನು ಪಡೆದುಕೊಳ್ಳಬಹುದು. ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ತಾಮಸಿಕ ಆಹಾರಗಳಾದ ಈರುಳ್ಳಿ, ಬೆಳ್ಳುಳ್ಳಿಯಂತಹ ತಾಮಸಿಕ ಆಹಾರಗಳನ್ನು ಸೇವಿಸಬಾರದು ಅಂತ ಹೇಳಲಾಗಿದೆ. ನಾವು ಹೆಚ್ಚಾಗಿ ಸಾತ್ವಿಕ ಆಹಾರ ಪದ್ಧತಿಯನ್ನು ಅನುಸರಿಸಬೇಕು. ಇದರೊಂದಿಗೆ ಮದ್ಯಪಾನ ಹಾಗೂ ಧೂಮಪಾನದಂತಹ ದುಶ್ಚಟಗಳಿಂದಲೂ ದೂರ ಉಳಿಯಬೇಕು. ಇನ್ನು ನಾವು ಯಾವಾಗಲೂ ದೇವರನ್ನ ನಂಬುವಂತಹ ಅಥವಾ ಆಸ್ತಿಕರ ಸಹವಾಸವನ್ನ ಮಾಡಬೇಕು. ದೇವರ ಮೇಲೆ ನಂಬಿಕೆಯನ್ನಿಟ್ಟುಕೊಳ್ಳದ ನಾಸ್ತಿಕರ ಸಹವಾಸವನ್ನ ಮಾಡಲು ಹೋಗಬಾರದು. ದೇವರನ್ನ ಒಲಿಸಿಕೊಳ್ಳಲು ಬಯಸುವವರು ಋಷಿಗಳ, ಸಂತರ, ಮಹಾನ್ ವ್ಯಕ್ತಿಗಳ ಸಹವಾಸವನ್ನ ಮಾಡಬೇಕು. ಪೂಜೆ ಪುನಸ್ಕಾರಗಳು ಸೇರಿದಂತೆ ಧಾರ್ಮಿಕ ಚಟುವಟಿಕೆಗಳು ನಡೆಯುವಂತಹ ಸ್ಥಳಗಳಿಗೆ ಹೋಗಬೇಕು. ಹೀಗೆ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ಹಾಗೂ ಸಕಾರಾತ್ಮಕ ಭಾವನೆಗಳನ್ನ ಹಿಡಿದಿಟ್ಕೊಳ್ಬಹುದು. ಧನ್ಯವಾದಗಳು.